ಕಳೆದ ತಿಂಗಳು ಹಾವೇರಿ ಬಳಿ ನಡೆದಿದ್ದ ಭೀಕರ ಅಪಘಾತದಲ್ಲಿ ಶಿವಮೊಗ್ಗ ಜಿಲ್ಲೆಯ ಎಮ್ಮೆಹಟ್ಟಿ ಗ್ರಾಮದ ಹದಿಮೂರು ಜನ ಮೃತಪಟ್ಟಿದ್ರು ಈ ದುರಂತ ಘಟನೆಗೆ ಇಡೀ ಕರುನಾಡು ಮರಗಿತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರಿಹಾರ ಘೋಷಿಸಿದ್ರು ಈಗ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಮಾನವೀಯತೆ ಮೆರೆದಿದ್ದಾರೆ ಪತ್ನಿ ಕಾಂಗ್ರೆಸ್ ನಾಯಕಿ ಗೀತಾ ಕುಮಾರ್ ಮತ್ತು ಭದ್ರಾವತಿ ಶಾಸಕ ಸಂಗಮೇಶ್ ಜೊತೆಗೆ ಶಿವಮೊಗ್ಗದ ಭದ್ರಾವತಿ ತಾಲೂಕಿನ ಎಮ್ಮೆಹಟ್ಟಿ ಗ್ರಾಮಕ್ಕೆ ಭೇಟಿ ನೀಡಿ ಸಂತ್ರಸ್ತರಿಗೆ ಸಾಂತ್ವನ ಹೇಳಿದ್ದಾರೆ ಅಪಘಾತದಲ್ಲಿ ಮೃತಪಟ್ಟ ವ್ಯಕ್ತಿಗಳ ಕುಟುಂಬಕ್ಕೆ ಜೊತೆಗೆ ಮಾತನಾಡಿದ್ದಾರೆ ಸಂತ್ರಸ್ತರನ್ನು ಮಾತನಾಡಿಸಿ ನಗದು ಮೂಲಕ ಹದಿಮೂರು ಲಕ್ಷ ರೂಪಾಯಿ ಹಣ ನೀಡಿದ್ದಾರೆ ನಟ ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ಹಣದ ಕಟ್ಟುಗಳನ್ನು ಇಟ್ಟಿದ್ದ ಕವರ್ಗಳನ್ನು ಕುಟುಂಬಸ್ಥರಿಗೆ ನೀಡಿದ್ದಾರೆ ಈ ಇನ್ಸಿಡೆಂಟ್ ಕೇಳಿದಾಗಿಂದ ಸಹಾಯ ಮಾಡೋದು ತುಂಬಾ ಈಸಿ ಎಲ್ಲರೂ ಮಾಡ್ತಾರೆ ನಾವು ಮಾಡ್ತೀವಿ ಬಟ್ ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಅವ್ರ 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 ಸಮಾಧಾನ ಹೆಂಗೆ ಮಾಡೋದು ಅದೊಂದು ಪ್ರಶ್ನೆ ಹುಡ್ಕೊಳ್ಳುತ್ತೆ ನಿಜವಾಗ್ ನೀವೆಲ್ಲ ಗ್ರಾಮಸ್ಥರು ನೀವು ಜೊತೆಲಿ ಇರೋದೇ ಭಾಳ ಖುಷಿಯಾದ ವಿಷಯ ನಮಗೆ ಅದು ಯಾಕೆಂದ್ರೆ ದುಡ್ಡು ಕೊಡ್ಬೋದು ನಾಳೆ ಇವತ್ತಿನ ಇವತ್ತು ನಾಳೆ ಒಂದು ಒಂದು ಎಷ್ಟು ವರ್ಷ ಆಗುತ್ತೋ ಅಷ್ಟು ವರ್ಷ ಕೊಟ್ಕೊಡ್ಕೊಂಡು ನಾವು ಕಾಪಾಡ್ಕೋಬೋದು ಬಟ್ ಆ ಲಾಸ್ ಇದೆಯಲ್ಲ ಪ್ರತಿದಿನ ಅವ್ರು ಕಾಡ್ತಾ ಇರ್ತಾರೆ ಆ ಕಾಡಕ್ಕೆ ಏನು ಕಾಡುತ್ತೋ ಅದು ಅಲ್ಲಿ ಆದಷ್ಟು ಅವ್ರಿಗೆ ಕಮ್ಮಿ ಆಗಲಿ ಆ ದೇವ್ರ ಶಕ್ತಿ ಕೊಡಲಿ ಅಂತ ಒಂದೇ ಕೇಳ್ಕೊಳಕ ಹೊರತು ಇನ್ನೇನು ಕೇಳ್ಕೊಳ್ಳೋಕ್ಕಾಗ ಬಹಳ ಬೇಜಾರಾಯ್ತು ಬಂದು ನೋಡಿದಾಗ ನಿಜವ್ ನಮಗೆ ಐ ಡೋಂಟ್ ನೋ ವಾಟ್ ಸೇ ನಿಜೋ ಬಹಳ ಭಾಳ ದುಃಖ ಆಯಿತು ಆ ಮಕ್ಕಳು ನೋಡಿದ್ರೆ ಎಜುಕೇಶನ್ ಆ ಮಕ್ಳು ತಾಯಿ ಕಳ್ಕೊಂಡಿದ್ದಾರೆ ಕೆಲವರು ಫುಲ್ ಫ್ಯಾಮಿಲಿನೇ ಒಟ್ಟಿಗೆ ಹೋಗಿರೋದು ಅದೇನು ಮಾತಾಡ್ಕೊಂಡು ಹೋದ್ರ ಏನು ಏನು ಒಂದೇ ಗೊತ್ತಾಗ್ತಾನೆ ಇಲ್ಲ ಅದು ಆಗಬಾರ್ದಾಗಿತ್ತು ಬಟ್ ಆದರೂ ಆ ದೇವ್ರ ಶಕ್ತಿ ಕೊಡಲಿ ಆ ಮಕ್ಕಳಿಗೆ ಸ್ಪೆಷಲ್ ಚೈಲ್ಡ್ ಇದೆ ಆಮೇಲೆ ಇಬ್ಬರು ಮಕ್ಕಳಿಗೆ ಎಜುಕೇಶನ್ ಇದೆ ಏನು ನಮ್ಕೇನು ಏನು ಸಾಧ್ಯ ಆಗುತ್ತೋ ಒಂದು ಸ್ವಲ್ಪ ಮಾಡಿದೀವಿ ಅಷ್ಟೇ ಹೊರತು ಏನು ಅದರಿಂದ ಅವ್ರಿಗೆ ಲೈಫ್ ಲಾಂಗ್ ಚೆನ್ನಾಗಿರ್ಬೋದು ಅಂತಲ್ಲ ಬಟ್ ಇದೊಂದು ಶಕ್ತಿ ಇವಾಗ ಮಕ್ಕಳು ಇಬ್ರು ಚೆನ್ನಾಗಿದ್ದಾರೆ ಅವರು ನಾಳೆ ದಿನ ಐ ಎಸ್ ಎಲ್ ಆಫೀಸರ್ ಆಗ್ಬೋದು ಯಾರು ಗೊತ್ತು ಆಗಲಿ ಒಬ್ಬ ಕ್ರಿಕೆಟ್ ಪ್ಲೇಯರ್ ಆಗ್ಬೋದು ಆ ದೇವರ ಶಕ್ತಿ ಕೊಡ್ಲಿ ಏನು ಒಂದು ಹುಡುಗಿ ಅಥ್ಲೀಟ್ ಆಗಿತ್ತು ಅದೇ ಪವರ್ ಅವ್ರಿಗೆ ಬರ್ಬೋದೇನು ಅವರು ಅಚೀಟ್ ಆಗೋದೇನೋ ಆ ದೇವರ ಪವರ್ ಕೊಡಲಿ ಆಶೀರ್ವಾದ ಮಾಡಲಿ ಅವ್ರಿಗೆ ನಾವು ಜೊತೆ ಹೇಳ್ತೀವಿ ಅಂತ ಹೇಳಿ